Chamundi betta ಸಂಪೂರ್ಣವಾಗಿ ಪ್ಲಾಸ್ಟಿಕ್ ಅನ್ನು ನಿಷೇಧ ಮಾಡಲಾಗಿದೆ. ಸೊ ಈ ಬಾರಿ ಚಾಮುಂಡಿ ಬೆಟ್ಟಕ್ಕೆ ಅದರಲ್ಲೂ ಕೂಡ ಆಷಾಢ ಮಾಸಕ್ಕೆ ಬರುವಂತಹ ಭಕ್ತರು ಯಾವುದೇ ಕಾರಣಕ್ಕೂ ಕೂಡ ಪ್ಲಾಸ್ಟಿಕ್ ಅನ್ನು ತರಬಾರದು ಅಂತೇಳಿ ಈಗಾಗಲೇ ನಿಷೇಧ ಹೇರಲಾಗಿದೆ. ಇದು ದೃಶ್ಯ ಸಹ ಗಮನಿಸ್ತಾ ಇರ್ಬೋದು. ಇದು ಪ್ಲಾಸ್ಟಿಕ್ ಬಾ ಏನೋ ಬಾಟ್ಲಲ್ ಬದಲಾಗಿ ಗಾಜಿನ ಬಾಟ್ಲನ್ನ ಈ ಬಾರಿ ಚಾಮುಂಡಿ ಬೆಟ್ಟದಲ್ಲಿ ಮಾರಾಟ ಮಾಡಲಾಗ್ತಾ ಇದೆ. ಐವತ್ತು ರೂಪಾಯಿಯ ಅರ್ಧ ಲೀಟರ್ ಏನೋ ಅರ್ಧ ಲೀಟರ್ನ ವಾಟರ್ ಇದು. ಇದು ಕೆ ಐವತ್ತು ರೂಪಾಯಿನ ಬೆಲೆ ಬಾಳುತ್ತೆ. ಇದು ಕುಡಿದ ನಂತರ ಮತ್ತೆ ವಾಪಸ್ ಕೊಟ್ಟರೆ ಮೂವತ್ತು ರೂಪಾಯಿ ವಾಪಸ್ ಎಲ್ಲ ಕೊಡ್ತಾರೆ. ಈಗ ಇಲ್ಲಿ ನೋಡ್ತಾ ಇರೋ ಕಾಲು ಲೀಟರ್ ವಾಟರ್ ಬಾಟ್ಲ್ ಇದು. ಇದು ಕೂಡ ಸುಮಾರು ಮೂವತ್ತು ರೂಪಾಯಿನ ನಿಗದಿ ಮಾಡಲಾಗಿದೆ. ಇದು ಕೂಡ ವಾಪಸ್ ಅವರಿಗೆ ವಾಪಸ್ ಎಲ್ಲ ಕೊಟ್ಟಿದ್ದ ಸಂದರ್ಭದಲ್ಲಿ ಇಪ್ಪತ್ತೈದು ರೂಪಾಯಿ ಎಲ್ಲ ವಾಪಸ್ ಕೊಡ್ತಾರೆ. ಜೊತೆಗೆ ಬಟ್ಟೆ ಯಾವುದೇ ಕಾರಣಕ್ಕೂ ಕೂಡ ಪ್ಲಾಸ್ಟಿಕ್ ಕವರ್ನ ಬಳಸಬಾರ್ದು ಅಂತೇಳಿ ಪ್ರಾಧಿಕಾರದ ವತಿಯಿಂದ ವಿಶೇಷವಾದಂತಹ ಚಾಮುಂಡೇಶ್ವರಿ ಅಭಿವೃದ್ಧಿ ಪ್ರಾಧಿಕಾರ ಅಂತೇಳಿ ಒಂದು ವಿಶೇಷವಾದಂತಹ ಬಟ್ಟೆ ಬ್ಯಾಗನ್ನು ಕೂಡ ತಯಾರು ಮಾಡಲಾಗಿದೆ. ಜೊತೆಗೆ ಇಲ್ಲಿ ಬೆಟ್ಟಕ್ಕೆ ಬರುವಂತಹ ಭಕ್ತರು ಈ ಬಾರಿ ವಿಶೇಷವಾದಂತಹ ಉಡುಗೊರೆ ಖರೀದಿ ಮಾಡಬೇಕು ಅಂತಿದ್ರೆ ವಿಶೇಷವಾದಂತಹ ಚಾಮುಂಡೇಶ್ವರಿ ವಿಗ್ರಹ ಇದೆ. ಸಂಪೂರ್ಣ ಬೆಟ್ಟ ಪ್ಲಾಸ್ಟಿಕ್ ಮುಕ್ತ ಆಗಬೇಕು ಅಂತೇಳಿ ವಿಶೇಷವಾದಂತಹ ಯೋಜನೆಯಲ್ಲಿ ಈ ಬಾರಿ ರೂಪಿಸಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡವಳಿ, Republic Kannada, Mysuru. Chamundi betta ಸಂಪೂರ್ಣವಾಗಿ ಪ್ಲಾಸ್ಟಿಕ್ ಅನ್ನು ನಿಷೇಧ ಮಾಡಲಾಗಿದೆ. ಸೊ ಈ ಬಾರಿ ಚಾಮುಂಡಿ ಬೆಟ್ಟಕ್ಕೆ ಅದರಲ್ಲೂ ಕೂಡ ಆಷಾಢ ಮಾಸಕ್ಕೆ ಬರುವಂತಹ ಭಕ್ತರು ಯಾವುದೇ ಕಾರಣಕ್ಕೂ ಕೂಡ ಪ್ಲಾಸ್ಟಿಕ್ ಅನ್ನು ತರಬಾರದು ಅಂತೇಳಿ ಈಗಾಗಲೇ ನಿಷೇಧ ಹೇರಲಾಗಿದೆ. ಇದು ದೃಶ್ಯ ಸಹ ಗಮನಿಸ್ತಾ ಇರ್ಬೋದು. ಇದು ಪ್ಲಾಸ್ಟಿಕ್ ಬಾ ಏನೋ ಬಾಟ್ಲಲ್ ಬದಲಾಗಿ ಗಾಜಿನ ಬಾಟ್ಲನ್ನ ಈ ಬಾರಿ ಚಾಮುಂಡಿ ಬೆಟ್ಟದಲ್ಲಿ ಮಾರಾಟ ಮಾಡಲಾಗ್ತಾ ಇದೆ. ಐವತ್ತು ರೂಪಾಯಿಯ ಅರ್ಧ ಲೀಟರ್ ಏನೋ ಅರ್ಧ ಲೀಟರ್ನ ವಾಟರ್ ಇದು. ಇದು ಕೆ ಐವತ್ತು ರೂಪಾಯಿನ ಬೆಲೆ ಬಾಳುತ್ತೆ. ಇದು ಕುಡಿದ ನಂತರ ಮತ್ತೆ ವಾಪಸ್ ಕೊಟ್ಟರೆ ಮೂವತ್ತು ರೂಪಾಯಿ ವಾಪಸ್ ಎಲ್ಲ ಕೊಡ್ತಾರೆ. ಈಗ ಇಲ್ಲಿ ನೋಡ್ತಾ ಇರೋ ಕಾಲು ಲೀಟರ್ ವಾಟರ್ ಬಾಟ್ಲ್ ಇದು. ಇದು ಕೂಡ ಸುಮಾರು ಮೂವತ್ತು ರೂಪಾಯಿನ ನಿಗದಿ ಮಾಡಲಾಗಿದೆ. ಇದು ಕೂಡ ವಾಪಸ್ ಅವರಿಗೆ ವಾಪಸ್ ಎಲ್ಲ ಕೊಟ್ಟಿದ್ದ ಸಂದರ್ಭದಲ್ಲಿ ಇಪ್ಪತ್ತೈದು ರೂಪಾಯಿ ಎಲ್ಲ ವಾಪಸ್ ಕೊಡ್ತಾರೆ. ಜೊತೆಗೆ ಬಟ್ಟೆ ಯಾವುದೇ ಕಾರಣಕ್ಕೂ ಕೂಡ ಪ್ಲಾಸ್ಟಿಕ್ ಕವರ್ನ ಬಳಸಬಾರ್ದು ಅಂತೇಳಿ ಪ್ರಾಧಿಕಾರದ ವತಿಯಿಂದ ವಿಶೇಷವಾದಂತಹ ಚಾಮುಂಡೇಶ್ವರಿ ಅಭಿವೃದ್ಧಿ ಪ್ರಾಧಿಕಾರ ಅಂತೇಳಿ ಒಂದು ವಿಶೇಷವಾದಂತಹ ಬಟ್ಟೆ ಬ್ಯಾಗನ್ನು ಕೂಡ ತಯಾರು ಮಾಡಲಾಗಿದೆ. ಜೊತೆಗೆ ಇಲ್ಲಿ ಬೆಟ್ಟಕ್ಕೆ ಬರುವಂತಹ ಭಕ್ತರು ಈ ಬಾರಿ ವಿಶೇಷವಾದಂತಹ ಉಡುಗೊರೆ ಖರೀದಿ ಮಾಡಬೇಕು ಅಂತಿದ್ರೆ ವಿಶೇಷವಾದಂತಹ ಚಾಮುಂಡೇಶ್ವರಿ ವಿಗ್ರಹ ಇದೆ. ಸಂಪೂರ್ಣ ಬೆಟ್ಟ ಪ್ಲಾಸ್ಟಿಕ್ ಮುಕ್ತ ಆಗಬೇಕು ಅಂತೇಳಿ ವಿಶೇಷವಾದಂತಹ ಯೋಜನೆಯಲ್ಲಿ ಈ ಬಾರಿ ರೂಪಿಸಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡವಳಿ, Republic Kannada, Mysuru. Chamundi betta ಸಂಪೂರ್ಣವಾಗಿ ಪ್ಲಾಸ್ಟಿಕ್ ಅನ್ನು ನಿಷೇಧ ಮಾಡಲಾಗಿದೆ. ಸೊ ಈ ಬಾರಿ ಚಾಮುಂಡಿ ಬೆಟ್ಟಕ್ಕೆ ಅದರಲ್ಲೂ ಕೂಡ ಆಷಾಢ ಮಾಸಕ್ಕೆ ಬರುವಂತಹ ಭಕ್ತರು ಯಾವುದೇ ಕಾರಣಕ್ಕೂ ಕೂಡ ಪ್ಲಾಸ್ಟಿಕ್ ಅನ್ನು ತರಬಾರದು ಅಂತೇಳಿ ಈಗಾಗಲೇ ನಿಷೇಧ ಹೇರಲಾಗಿದೆ. ಇದು ದೃಶ್ಯ ಸಹ ಗಮನಿಸ್ತಾ ಇರ್ಬೋದು. ಇದು ಪ್ಲಾಸ್ಟಿಕ್ ಬಾ ಏನೋ ಬಾಟ್ಲಲ್ ಬದಲಾಗಿ ಗಾಜಿನ ಬಾಟ್ಲನ್ನ ಈ ಬಾರಿ ಚಾಮುಂಡಿ ಬೆಟ್ಟದಲ್ಲಿ ಮಾರಾಟ ಮಾಡಲಾಗ್ತಾ ಇದೆ. ಐವತ್ತು ರೂಪಾಯಿಯ ಅರ್ಧ ಲೀಟರ್ ಏನೋ ಅರ್ಧ ಲೀಟರ್ನ ವಾಟರ್ ಇದು. ಇದು ಕೆ ಐವತ್ತು ರೂಪಾಯಿನ ಬೆಲೆ ಬಾಳುತ್ತೆ. ಇದು ಕುಡಿದ ನಂತರ ಮತ್ತೆ ವಾಪಸ್ ಕೊಟ್ಟರೆ ಮೂವತ್ತು ರೂಪಾಯಿ ವಾಪಸ್ ಎಲ್ಲ ಕೊಡ್ತಾರೆ. ಈಗ ಇಲ್ಲಿ ನೋಡ್ತಾ ಇರೋ ಕಾಲು ಲೀಟರ್ ವಾಟರ್ ಬಾಟ್ಲ್ ಇದು. ಇದು ಕೂಡ ಸುಮಾರು ಮೂವತ್ತು ರೂಪಾಯಿನ ನಿಗದಿ ಮಾಡಲಾಗಿದೆ. ಇದು ಕೂಡ ವಾಪಸ್ ಅವರಿಗೆ ವಾಪಸ್ ಎಲ್ಲ ಕೊಟ್ಟಿದ್ದ ಸಂದರ್ಭದಲ್ಲಿ ಇಪ್ಪತ್ತೈದು ರೂಪಾಯಿ ಎಲ್ಲ ವಾಪಸ್ ಕೊಡ್ತಾರೆ. ಜೊತೆಗೆ ಬಟ್ಟೆ ಯಾವುದೇ ಕಾರಣಕ್ಕೂ ಕೂಡ ಪ್ಲಾಸ್ಟಿಕ್ ಕವರ್ನ ಬಳಸಬಾರ್ದು ಅಂತೇಳಿ ಪ್ರಾಧಿಕಾರದ ವತಿಯಿಂದ ವಿಶೇಷವಾದಂತಹ ಚಾಮುಂಡೇಶ್ವರಿ ಅಭಿವೃದ್ಧಿ ಪ್ರಾಧಿಕಾರ ಅಂತೇಳಿ ಒಂದು ವಿಶೇಷವಾದಂತಹ ಬಟ್ಟೆ ಬ್ಯಾಗನ್ನು ಕೂಡ ತಯಾರು ಮಾಡಲಾಗಿದೆ. ಜೊತೆಗೆ ಇಲ್ಲಿ ಬೆಟ್ಟಕ್ಕೆ ಬರುವಂತಹ ಭಕ್ತರು ಈ ಬಾರಿ ವಿಶೇಷವಾದಂತಹ ಉಡುಗೊರೆ ಖರೀದಿ ಮಾಡಬೇಕು ಅಂತಿದ್ರೆ ವಿಶೇಷವಾದಂತಹ ಚಾಮುಂಡೇಶ್ವರಿ ವಿಗ್ರಹ ಇದೆ. ಸಂಪೂರ್ಣ ಬೆಟ್ಟ ಪ್ಲಾಸ್ಟಿಕ್ ಮುಕ್ತ ಆಗಬೇಕು ಅಂತೇಳಿ ವಿಶೇಷವಾದಂತಹ ಯೋಜನೆಯಲ್ಲಿ ಈ ಬಾರಿ ರೂಪಿಸಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡವಳಿ, Republic Kannada, Mysuru. Chamundi betta ಸಂಪೂರ್ಣವಾಗಿ ಪ್ಲಾಸ್ಟಿಕ್ ಅನ್ನು ನಿಷೇಧ ಮಾಡಲಾಗಿದೆ. ಸೊ ಈ ಬಾರಿ ಚಾಮುಂಡಿ ಬೆಟ್ಟಕ್ಕೆ ಅದರಲ್ಲೂ ಕೂಡ ಆಷಾಢ ಮಾಸಕ್ಕೆ ಬರುವಂತಹ ಭಕ್ತರು ಯಾವುದೇ ಕಾರಣಕ್ಕೂ ಕೂಡ ಪ್ಲಾಸ್ಟಿಕ್ ಅನ್ನು ತರಬಾರದು ಅಂತೇಳಿ ಈಗಾಗಲೇ ನಿಷೇಧ ಹೇರಲಾಗಿದೆ.
ಇದು ದೃಶ್ಯ ಸಹ ಗಮನಿಸ್ತಾ ಇರ್ಬೋದು. ಇದು ಪ್ಲಾಸ್ಟಿಕ್ ಬಾ ಏನೋ ಬಾಟ್ಲಲ್ ಬದಲಾಗಿ ಗಾಜಿನ ಬಾಟ್ಲನ್ನ ಈ ಬಾರಿ ಚಾಮುಂಡಿ ಬೆಟ್ಟದಲ್ಲಿ ಮಾರಾಟ ಮಾಡಲಾಗ್ತಾ ಇದೆ. ಐವತ್ತು ರೂಪಾಯಿಯ ಅರ್ಧ ಲೀಟರ್ ಏನೋ ಅರ್ಧ ಲೀಟರ್ನ ವಾಟರ್ ಇದು. ಇದು ಕೆ ಐವತ್ತು ರೂಪಾಯಿನ ಬೆಲೆ ಬಾಳುತ್ತೆ. ಇದು ಕುಡಿದ ನಂತರ ಮತ್ತೆ ವಾಪಸ್ ಕೊಟ್ಟರೆ ಮೂವತ್ತು ರೂಪಾಯಿ ವಾಪಸ್ ಎಲ್ಲ ಕೊಡ್ತಾರೆ. ಈಗ ಇಲ್ಲಿ ನೋಡ್ತಾ ಇರೋ ಕಾಲು ಲೀಟರ್ ವಾಟರ್ ಬಾಟ್ಲ್ ಇದು. ಇದು ಕೂಡ ಸುಮಾರು ಮೂವತ್ತು ರೂಪಾಯಿನ ನಿಗದಿ ಮಾಡಲಾಗಿದೆ. ಇದು ಕೂಡ ವಾಪಸ್ ಅವರಿಗೆ ವಾಪಸ್ ಎಲ್ಲ ಕೊಟ್ಟಿದ್ದ ಸಂದರ್ಭದಲ್ಲಿ ಇಪ್ಪತ್ತೈದು ರೂಪಾಯಿ ಎಲ್ಲ ವಾಪಸ್ ಕೊಡ್ತಾರೆ. ಜೊತೆಗೆ ಬಟ್ಟೆ ಯಾವುದೇ ಕಾರಣಕ್ಕೂ ಕೂಡ ಪ್ಲಾಸ್ಟಿಕ್ ಕವರ್ನ ಬಳಸಬಾರ್ದು ಅಂತೇಳಿ ಪ್ರಾಧಿಕಾರದ ವತಿಯಿಂದ ವಿಶೇಷವಾದಂತಹ ಚಾಮುಂಡೇಶ್ವರಿ ಅಭಿವೃದ್ಧಿ ಪ್ರಾಧಿಕಾರ ಅಂತೇಳಿ ಒಂದು ವಿಶೇಷವಾದಂತಹ ಬಟ್ಟೆ ಬ್ಯಾಗನ್ನು ಕೂಡ ತಯಾರು ಮಾಡಲಾಗಿದೆ. ಜೊತೆಗೆ ಇಲ್ಲಿ ಬೆಟ್ಟಕ್ಕೆ ಬರುವಂತಹ ಭಕ್ತರು ಈ ಬಾರಿ ವಿಶೇಷವಾದಂತಹ ಉಡುಗೊರೆ ಖರೀದಿ ಮಾಡಬೇಕು ಅಂತಿದ್ರೆ ವಿಶೇಷವಾದಂತಹ ಚಾಮುಂಡೇಶ್ವರಿ ವಿಗ್ರಹ ಇದೆ. ಸಂಪೂರ್ಣ ಬೆಟ್ಟ ಪ್ಲಾಸ್ಟಿಕ್ ಮುಕ್ತ ಆಗಬೇಕು ಅಂತೇಳಿ ವಿಶೇಷವಾದಂತಹ ಯೋಜನೆಯಲ್ಲಿ ಈ ಬಾರಿ ರೂಪಿಸಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡವಳಿ, Republic Kannada, Mysuru. ಚಾಮುಂಡಿ ಬೆಟ್ಟ ಸಂಪೂರ್ಣವಾಗಿ ಪ್ಲಾಸ್ಟಿಕ್ ಅನ್ನು ನಿಷೇಧ ಮಾಡಲಾಗಿದೆ. ಸೊ ಈ ಬಾರಿ ಚಾಮುಂಡಿ ಬೆಟ್ಟಕ್ಕೆ ಅದರಲ್ಲೂ ಕೂಡ ಆಷಾಢ ಮಾಸಕ್ಕೆ ಬರುವಂತಹ ಭಕ್ತರು ಯಾವುದೇ ಕಾರಣಕ್ಕೂ ಕೂಡ ಪ್ಲಾಸ್ಟಿಕ್ ಅನ್ನು ತರಬಾರದು ಅಂತೇಳಿ ಈಗಾಗಲೇ ನಿಷೇಧ ಹೇರಲಾಗಿದೆ. ಇದು ದೃಶ್ಯ ಸಹ ಗಮನಿಸ್ತಾ ಇರ್ಬೋದು. ಇದು ಪ್ಲಾಸ್ಟಿಕ್ ಬಾ ಏನೋ ಬಾಟ್ಲಲ್ ಬದಲಾಗಿ ಗಾಜಿನ ಬಾಟ್ಲನ್ನ ಈ ಬಾರಿ ಚಾಮುಂಡಿ ಬೆಟ್ಟದಲ್ಲಿ ಮಾರಾಟ ಮಾಡಲಾಗ್ತಾ ಇದೆ. ಐವತ್ತು ರೂಪಾಯಿಯ ಅರ್ಧ ಲೀಟರ್ ಏನೋ ಅರ್ಧ ಲೀಟರ್ನ ವಾಟರ್ ಇದು. ಇದು ಕೆ ಐವತ್ತು ರೂಪಾಯಿನ ಬೆಲೆ ಬಾಳುತ್ತೆ. ಇದು ಕುಡಿದ ನಂತರ ಮತ್ತೆ ವಾಪಸ್ ಕೊಟ್ಟರೆ ಮೂವತ್ತು ರೂಪಾಯಿ ವಾಪಸ್ ಎಲ್ಲ ಕೊಡ್ತಾರೆ. ಈಗ ಇಲ್ಲಿ ನೋಡ್ತಾ ಇರೋ ಕಾಲು ಲೀಟರ್ ವಾಟರ್ ಬಾಟ್ಲ್ ಇದು. ಇದು ಕೂಡ ಸುಮಾರು ಮೂವತ್ತು ರೂಪಾಯಿನ ನಿಗದಿ ಮಾಡಲಾಗಿದೆ. ಇದು ಕೂಡ ವಾಪಸ್ ಅವರಿಗೆ ವಾಪಸ್ ಎಲ್ಲ ಕೊಟ್ಟಿದ್ದ ಸಂದರ್ಭದಲ್ಲಿ ಇಪ್ಪತ್ತೈದು ರೂಪಾಯಿ ಎಲ್ಲ ವಾಪಸ್ ಕೊಡ್ತಾರೆ. ಜೊತೆಗೆ ಬಟ್ಟೆ ಯಾವುದೇ ಕಾರಣಕ್ಕೂ ಕೂಡ ಪ್ಲಾಸ್ಟಿಕ್ ಕವರ್ನ ಬಳಸಬಾರ್ದು ಅಂತೇಳಿ ಪ್ರಾಧಿಕಾರದ ವತಿಯಿಂದ ವಿಶೇಷವಾದಂತಹ ಚಾಮುಂಡೇಶ್ವರಿ ಅಭಿವೃದ್ಧಿ ಪ್ರಾಧಿಕಾರ ಅಂತೇಳಿ ಒಂದು ವಿಶೇಷವಾದಂತಹ ಬಟ್ಟೆ ಬ್ಯಾಗನ್ನು ಕೂಡ ತಯಾರು ಮಾಡಲಾಗಿದೆ. ಜೊತೆಗೆ ಇಲ್ಲಿ ಬೆಟ್ಟಕ್ಕೆ ಬರುವಂತಹ ಭಕ್ತರು ಈ ಬಾರಿ ವಿಶೇಷವಾದಂತಹ ಉಡುಗೊರೆ ಖರೀದಿ ಮಾಡಬೇಕು ಅಂತಿದ್ರೆ ವಿಶೇಷವಾದಂತಹ ಚಾಮುಂಡೇಶ್ವರಿ ವಿಗ್ರಹ ಇದೆ. ಸಂಪೂರ್ಣ ಬೆಟ್ಟ ಪ್ಲಾಸ್ಟಿಕ್ ಮುಕ್ತ ಆಗಬೇಕು ಅಂತೇಳಿ ವಿಶೇಷವಾದಂತಹ ಯೋಜನೆಯಲ್ಲಿ ಈ ಬಾರಿ ರೂಪಿಸಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡವಳಿ, Republic Kannada, Mysuru. ಚಾಮುಂಡಿ ಬೆಟ್ಟ ಸಂಪೂರ್ಣವಾಗಿ ಪ್ಲಾಸ್ಟಿಕ್ ಅನ್ನು ನಿಷೇಧ ಮಾಡಲಾಗಿದೆ. ಸೊ ಈ ಬಾರಿ ಚಾಮುಂಡಿ ಬೆಟ್ಟಕ್ಕೆ ಅದರಲ್ಲೂ ಕೂಡ ಆಷಾಢ ಮಾಸಕ್ಕೆ ಬರುವಂತಹ ಭಕ್ತರು ಯಾವುದೇ ಕಾರಣಕ್ಕೂ ಕೂಡ ಪ್ಲಾಸ್ಟಿಕ್ ಅನ್ನು ತರಬಾರದು ಅಂತೇಳಿ ಈಗಾಗಲೇ ನಿಷೇಧ ಹೇರಲಾಗಿದೆ. ಇದು ದೃಶ್ಯ ಸಹ ಗಮನಿಸ್ತಾ ಇರ್ಬೋದು. ಇದು ಪ್ಲಾಸ್ಟಿಕ್ ಬಾ ಏನೋ ಬಾಟ್ಲಲ್ ಬದಲಾಗಿ ಗಾಜಿನ ಬಾಟ್ಲನ್ನ ಈ ಬಾರಿ ಚಾಮುಂಡಿ ಬೆಟ್ಟದಲ್ಲಿ ಮಾರಾಟ ಮಾಡಲಾಗ್ತಾ ಇದೆ. ಐವತ್ತು ರೂಪಾಯಿಯ ಅರ್ಧ ಲೀಟರ್ ಏನೋ ಅರ್ಧ ಲೀಟರ್ನ ವಾಟರ್ ಇದು. ಇದು ಕೆ ಐವತ್ತು ರೂಪಾಯಿನ ಬೆಲೆ ಬಾಳುತ್ತೆ. ಇದು ಕುಡಿದ ನಂತರ ಮತ್ತೆ ವಾಪಸ್ ಕೊಟ್ಟರೆ ಮೂವತ್ತು ರೂಪಾಯಿ ವಾಪಸ್ ಎಲ್ಲ ಕೊಡ್ತಾರೆ. ಈಗ ಇಲ್ಲಿ ನೋಡ್ತಾ ಇರೋ ಕಾಲು ಲೀಟರ್ ವಾಟರ್ ಬಾಟ್ಲ್ ಇದು. ಇದು ಕೂಡ ಸುಮಾರು ಮೂವತ್ತು ರೂಪಾಯಿನ ನಿಗದಿ ಮಾಡಲಾಗಿದೆ. ಇದು ಕೂಡ ವಾಪಸ್ ಅವರಿಗೆ ವಾಪಸ್ ಎಲ್ಲ ಕೊಟ್ಟಿದ್ದ ಸಂದರ್ಭದಲ್ಲಿ ಇಪ್ಪತ್ತೈದು ರೂಪಾಯಿ ಎಲ್ಲ ವಾಪಸ್ ಕೊಡ್ತಾರೆ. ಜೊತೆಗೆ ಬಟ್ಟೆ ಯಾವುದೇ ಕಾರಣಕ್ಕೂ ಕೂಡ ಪ್ಲಾಸ್ಟಿಕ್ ಕವರ್ನ ಬಳಸಬಾರ್ದು ಅಂತೇಳಿ ಪ್ರಾಧಿಕಾರದ ವತಿಯಿಂದ ವಿಶೇಷವಾದಂತಹ ಚಾಮುಂಡೇಶ್ವರಿ ಅಭಿವೃದ್ಧಿ ಪ್ರಾಧಿಕಾರ ಅಂತೇಳಿ ಒಂದು ವಿಶೇಷವಾದಂತಹ ಬಟ್ಟೆ ಬ್ಯಾಗನ್ನು ಕೂಡ ತಯಾರು ಮಾಡಲಾಗಿದೆ. ಜೊತೆಗೆ ಇಲ್ಲಿ ಬೆಟ್ಟಕ್ಕೆ ಬರುವಂತಹ ಭಕ್ತರು ಈ ಬಾರಿ ವಿಶೇಷವಾದಂತಹ ಉಡುಗೊರೆ ಖರೀದಿ ಮಾಡಬೇಕು ಅಂತಿದ್ರೆ ವಿಶೇಷವಾದಂತಹ ಚಾಮುಂಡೇಶ್ವರಿ ವಿಗ್ರಹ ಇದೆ. ಸಂಪೂರ್ಣ ಬೆಟ್ಟ ಪ್ಲಾಸ್ಟಿಕ್ ಮುಕ್ತ ಆಗಬೇಕು ಅಂತೇಳಿ ವಿಶೇಷವಾದಂತಹ ಯೋಜನೆಯಲ್ಲಿ ಈ ಬಾರಿ ರೂಪಿಸಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡವಳಿ, Republic Kannada, Mysuru. ಚಾಮುಂಡಿ ಬೆಟ್ಟ ಸಂಪೂರ್ಣವಾಗಿ ಪ್ಲಾಸ್ಟಿಕ್ ಅನ್ನು ನಿಷೇಧ ಮಾಡಲಾಗಿದೆ. ಸೊ ಈ ಬಾರಿ ಚಾಮುಂಡಿ ಬೆಟ್ಟಕ್ಕೆ ಅದರಲ್ಲೂ ಕೂಡ ಆಷಾಢ ಮಾಸಕ್ಕೆ ಬರುವಂತಹ ಭಕ್ತರು ಯಾವುದೇ ಕಾರಣಕ್ಕೂ ಕೂಡ ಪ್ಲಾಸ್ಟಿಕ್ ಅನ್ನು ತರಬಾರದು ಅಂತೇಳಿ ಈಗಾಗಲೇ ನಿಷೇಧ ಹೇರಲಾಗಿದೆ. ಇದು ದೃಶ್ಯ ಸಹ ಗಮನಿಸ್ತಾ ಇರ್ಬೋದು. ಇದು ಪ್ಲಾಸ್ಟಿಕ್ ಬಾ ಏನೋ ಬಾಟ್ಲಲ್ ಬದಲಾಗಿ ಗಾಜಿನ ಬಾಟ್ಲನ್ನ ಈ ಬಾರಿ ಚಾಮುಂಡಿ ಬೆಟ್ಟದಲ್ಲಿ ಮಾರಾಟ ಮಾಡಲಾಗ್ತಾ ಇದೆ. ಐವತ್ತು ರೂಪಾಯಿಯ ಅರ್ಧ ಲೀಟರ್ ಏನೋ ಅರ್ಧ ಲೀಟರ್ನ ವಾಟರ್ ಇದು. ಇದು ಕೆ ಐವತ್ತು ರೂಪಾಯಿನ ಬೆಲೆ ಬಾಳುತ್ತೆ. ಇದು ಕುಡಿದ ನಂತರ ಮತ್ತೆ ವಾಪಸ್ ಕೊಟ್ಟರೆ ಮೂವತ್ತು ರೂಪಾಯಿ ವಾಪಸ್ ಎಲ್ಲ ಕೊಡ್ತಾರೆ. ಈಗ ಇಲ್ಲಿ ನೋಡ್ತಾ ಇರೋ ಕಾಲು ಲೀಟರ್ ವಾಟರ್ ಬಾಟ್ಲ್ ಇದು. ಇದು ಕೂಡ ಸುಮಾರು ಮೂವತ್ತು ರೂಪಾಯಿನ ನಿಗದಿ ಮಾಡಲಾಗಿದೆ. ಇದು ಕೂಡ ವಾಪಸ್ ಅವರಿಗೆ ವಾಪಸ್ ಎಲ್ಲ ಕೊಟ್ಟಿದ್ದ ಸಂದರ್ಭದಲ್ಲಿ ಇಪ್ಪತ್ತೈದು ರೂಪಾಯಿ ಎಲ್ಲ ವಾಪಸ್ ಕೊಡ್ತಾರೆ. ಜೊತೆಗೆ ಬಟ್ಟೆ ಯಾವುದೇ ಕಾರಣಕ್ಕೂ ಕೂಡ ಪ್ಲಾಸ್ಟಿಕ್ ಕವರ್ನ ಬಳಸಬಾರ್ದು ಅಂತೇಳಿ ಪ್ರಾಧಿಕಾರದ ವತಿಯಿಂದ ವಿಶೇಷವಾದಂತಹ ಚಾಮುಂಡೇಶ್ವರಿ ಅಭಿವೃದ್ಧಿ ಪ್ರಾಧಿಕಾರ ಅಂತೇಳಿ ಒಂದು ವಿಶೇಷವಾದಂತಹ ಬಟ್ಟೆ ಬ್ಯಾಗನ್ನು ಕೂಡ ತಯಾರು ಮಾಡಲಾಗಿದೆ. ಜೊತೆಗೆ ಇಲ್ಲಿ ಬಟ್ಟೆಗೆ ಬರುವಂತಹ ಭಕ್ತರು ಈ ಬಾರಿ ವಿಶೇಷವಾದಂತಹ ಉಡುಗೊರೆ ಖರೀದಿ ಮಾಡಬೇಕು ಅಂತಿದ್ರೆ ವಿಶೇಷವಾದಂತಹ ಚಾಮುಂಡೇಶ್ವರಿ ವಿಗ್ರಹ ಇದೆ. ಸಂಪೂರ್ಣ ಬೆಟ್ಟ ಪ್ಲಾಸ್ಟಿಕ್ ಮುಕ್ತ ಆಗಬೇಕು ಅಂತೇಳಿ ವಿಶೇಷವಾದಂತಹ ಯೋಜನೆಯಲ್ಲಿ ಈ ಬಾರಿ ರೂಪಿಸಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡವಳಿ, republic Kannada, Mysuru. Chamundi betta ಸಂಪೂರ್ಣವಾಗಿ ಪ್ಲಾಸ್ಟಿಕ್ ಅನ್ನು ನಿಷೇಧ ಮಾಡಲಾಗಿದೆ. ಸೊ ಈ ಬಾರಿ ಚಾಮುಂಡಿ ಬೆಟ್ಟಕ್ಕೆ ಅದರಲ್ಲೂ ಕೂಡ ಆಷಾಢ ಮಾಸಕ್ಕೆ ಬರುವಂತಹ ಭಕ್ತರು ಯಾವುದೇ ಕಾರಣಕ್ಕೂ ಕೂಡ ಪ್ಲಾಸ್ಟಿಕ್ ಅನ್ನು ತರಬಾರದು ಅಂತೇಳಿ ಈಗಾಗಲೇ ನಿಷೇಧ ಹೇರಲಾಗಿದೆ. ನೀವು ದೃಶ್ಯ ಸಹ ಗಮನಿಸ್ತಾ ಇರ್ಬೋದು, ಇದು ಪ್ಲಾಸ್ಟಿಕ್ ಬಾ ಏನೋ ಬಾಟ್ಲಲ್ ಬದಲಾಗಿ ಗಾಜಿನ ಬಾಟ್ಲನ್ನ ಈ ಬಾರಿ ಚಾಮುಂಡಿ ಬೆಟ್ಟದಲ್ಲಿ ಮಾರಾಟ ಮಾಡಲಾಗ್ತಾ ಇದೆ. ಐವತ್ತು ರೂಪಾಯಿಯ ಅರ್ಧ ಲೀಟರ್ ಏನೋ ಅರ್ಧ ಲೀಟರ್ನ ವಾಟರ್ ಇದು. ಇದು ಕೆ ಐವತ್ತು ರೂಪಾಯಿನ ಬೆಲೆ ಬಾಳುತ್ತೆ. ಇದು ಕುಡಿದ ನಂತರ ಮತ್ತೆ ವಾಪಸ್ ಕೊಟ್ಟರೆ ಮೂವತ್ತು ರೂಪಾಯಿ ವಾಪಸ್ ಎಲ್ಲ ಕೊಡ್ತಾರೆ. ಈಗ ಇಲ್ಲಿ ನೋಡ್ತಾ ಇರೋ ಕಾಲು ಲೀಟರ್ ವಾಟರ್ ಬಾಟ್ಲ್ ಇದು. ಇದು ಕೂಡ ಸುಮಾರು ಮೂವತ್ತು ರೂಪಾಯಿನ ನಿಗದಿ ಮಾಡಲಾಗಿದೆ. ಇದು ಕೂಡ ವಾಪಸ್ ಅವರಿಗೆ ವಾಪಸ್ ಎಲ್ಲ ಕೊಟ್ಟಿದ್ದ ಸಂದರ್ಭದಲ್ಲಿ ಇಪ್ಪತ್ತೈದು ರೂಪಾಯಿ ಎಲ್ಲ ವಾಪಸ್ ಕೊಡ್ತಾರೆ. ಜೊತೆಗೆ ಬಟ್ಟೆ ಯಾವುದೇ ಕಾರಣಕ್ಕೂ ಕೂಡ ಪ್ಲಾಸ್ಟಿಕ್ ಕವರ್ನ ಬಳಸಬಾರ್ದು ಅಂತೇಳಿ ಪ್ರಾಧಿಕಾರದ ವತಿಯಿಂದ ವಿಶೇಷವಾದಂತಹ ಚಾಮುಂಡೇಶ್ವರಿ ಅಭಿವೃದ್ಧಿ ಪ್ರಾಧಿಕಾರ ಅಂತೇಳಿ ಒಂದು ವಿಶೇಷವಾದಂತಹ ಬಟ್ಟೆ ಬ್ಯಾಗನ್ನು ಕೂಡ ತಯಾರು ಮಾಡಲಾಗಿದೆ. ಜೊತೆಗೆ ಇಲ್ಲಿ ಬಟ್ಟೆಗೆ ಬರುವಂತಹ ಭಕ್ತರು ಈ ಬಾರಿ ವಿಶೇಷವಾದಂತಹ ಉಡುಗೊರೆ ಖರೀದಿ ಮಾಡಬೇಕು ಅಂತಿದ್ರೆ ವಿಶೇಷವಾದಂತಹ ಚಾಮುಂಡೇಶ್ವರಿ ವಿಗ್ರಹ ಇದೆ. ಸಂಪೂರ್ಣ ಬೆಟ್ಟ ಪ್ಲಾಸ್ಟಿಕ್ ಮುಕ್ತ ಆಗಬೇಕು ಅಂತೇಳಿ ವಿಶೇಷವಾದಂತಹ ಯೋಜನೆಯಲ್ಲಿ ಈ ಬಾರಿ ರೂಪಿಸಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡವಳಿ, republic Kannada, Mysuru. Chamundi betta ಸಂಪೂರ್ಣವಾಗಿ ಪ್ಲಾಸ್ಟಿಕ್ ಅನ್ನು ನಿಷೇಧ ಮಾಡಲಾಗಿದೆ. ಸೊ ಈ ಬಾರಿ ಚಾಮುಂಡಿ ಬೆಟ್ಟಕ್ಕೆ ಅದರಲ್ಲೂ ಕೂಡ ಆಷಾಢ ಮಾಸಕ್ಕೆ ಬರುವಂತಹ ಭಕ್ತರು ಯಾವುದೇ ಕಾರಣಕ್ಕೂ ಕೂಡ ಪ್ಲಾಸ್ಟಿಕ್ ಅನ್ನು ತರಬಾರದು ಅಂತೇಳಿ ಈಗಾಗಲೇ ನಿಷೇಧ ಹೇರಲಾಗಿದೆ. ನೀವು ದೃಶ್ಯ ಸಹ ಗಮನಿಸ್ತಾ ಇರ್ಬೋದು, ಇದು ಪ್ಲಾಸ್ಟಿಕ್ ಬಾ ಏನೋ ಬಾಟ್ಲಲ್ ಬದಲಾಗಿ ಗಾಜಿನ ಬಾಟ್ಲನ್ನ ಈ ಬಾರಿ ಚಾಮುಂಡಿ ಬೆಟ್ಟದಲ್ಲಿ ಮಾರಾಟ ಮಾಡಲಾಗ್ತಾ ಇದೆ. ಐವತ್ತು ರೂಪಾಯಿಯ ಅರ್ಧ ಲೀಟರ್ ಏನೋ ಅರ್ಧ ಲೀಟರ್ನ ವಾಟರ್ ಇದು. ಇದು ಕೆ ಐವತ್ತು ರೂಪಾಯಿನ ಬೆಲೆ ಬಾಳುತ್ತೆ. ಇದು ಕುಡಿದ ನಂತರ ಮತ್ತೆ ವಾಪಸ್ ಕೊಟ್ಟರೆ ಮೂವತ್ತು ರೂಪಾಯಿ ವಾಪಸ್ ಎಲ್ಲ ಕೊಡ್ತಾರೆ. ಈಗ ಇಲ್ಲಿ ನೋಡ್ತಾ ಇರೋ ಕಾಲು ಲೀಟರ್ ವಾಟರ್ ಬಾಟ್ಲ್ ಇದು. ಇದು ಕೂಡ ಸುಮಾರು ಮೂವತ್ತು ರೂಪಾಯಿನ ನಿಗದಿ ಮಾಡಲಾಗಿದೆ. ಇದು ಕೂಡ ವಾಪಸ್ ಅವರಿಗೆ ವಾಪಸ್ ಎಲ್ಲ ಕೊಟ್ಟಿದ್ದ ಸಂದರ್ಭದಲ್ಲಿ ಇಪ್ಪತ್ತೈದು ರೂಪಾಯಿ ಎಲ್ಲ ವಾಪಸ್ ಕೊಡ್ತಾರೆ. ಜೊತೆಗೆ ಬಟ್ಟೆ ಯಾವುದೇ ಕಾರಣಕ್ಕೂ ಕೂಡ ಪ್ಲಾಸ್ಟಿಕ್ ಕವರ್ನ ಬಳಸಬಾರ್ದು ಅಂತೇಳಿ ಪ್ರಾಧಿಕಾರದ ವತಿಯಿಂದ ವಿಶೇಷವಾದಂತಹ ಚಾಮುಂಡೇಶ್ವರಿ ಅಭಿವೃದ್ಧಿ ಪ್ರಾಧಿಕಾರ ಅಂತೇಳಿ ಒಂದು ವಿಶೇಷವಾದಂತಹ ಬಟ್ಟೆ ಬ್ಯಾಗನ್ನು ಕೂಡ ತಯಾರು ಮಾಡಲಾಗಿದೆ. ಜೊತೆಗೆ ಇಲ್ಲಿ ಬಟ್ಟೆಗೆ ಬರುವಂತಹ ಭಕ್ತರು ಈ ಬಾರಿ ವಿಶೇಷವಾದಂತಹ ಉಡುಗೊರೆ ಖರೀದಿ ಮಾಡಬೇಕು ಅಂತಿದ್ರೆ ವಿಶೇಷವಾದಂತಹ ಚಾಮುಂಡೇಶ್ವರಿ ವಿಗ್ರಹ ಇದೆ. ಸಂಪೂರ್ಣ ಬೆಟ್ಟ ಪ್ಲಾಸ್ಟಿಕ್ ಮುಕ್ತ ಆಗಬೇಕು ಅಂತೇಳಿ ವಿಶೇಷವಾದಂತಹ ಯೋಜನೆಯಲ್ಲಿ ಈ ಬಾರಿ ರೂಪಿಸಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡವಳಿ, republic Kannada, Mysuru.